ಅಂದ್ರೆ ಅವ ಬ್ಯಾರೇನ ಅದಾನ್ರಿ ರಾಜ್ಕುಮಾರ್ ಅವರೇ, ಆ ವಿಶೇಷನ ಅದಾನ. ನಾವೇನು ವಿಶೇಷ ಅಂತ ಹೇಳಕ್ ಏನೈತೆ, ಅವ ವಿಶೇಷನ ಅದಾನ. ಅವಾಗ ಅವ್ರು ಅಂದಿದ್ದು ಸಣ್ಣ ವಯಸ್ಸಿನೊಳಗನೆ ತನ್ನ ತಂದೆ ಮಾಡದಿರ್ತಕ್ಕಂಥ ದಾನ, ಅಣ್ಣತಮ್ಮರು ಹಿಡದೆ ಮಾಡದಿರ್ತಕ್ಕಂಥ ದಾನ, ತಾನು ದಾನ ಮಾಡಿದ್ದು ಫೋಟೋದವ್ರು ಯಾರು ಬಂದು ಹಿಂದಕ್ಕೆ ಸರಿಸಿ ಕಟ್ಟಿಕೊಂಡಿರ್ತಕ್ಕಂಥ ಹೆಂಡತಿಗೂ ಕೂಡ ಗೊತ್ತಾಗ್ಲಾರ್ದಂಗೆ ಗುಪ್ತ ದಾನ ಮಾಡಿ ಜಗತ್ತಿನೊಳಗೆ ಯಾವ ಪಟ್ಟದ್ದೇವರು ಜಗದ್ಗುರು ಫೋಟೋ ಮಾರಿಲ್ಲ. ಸಾವಿರಾರು ಮನೆಯೊಳಗೆ ಭಾವಚಿತ್ರ ಹಾಕಿ ನಮ್ಮ ನವತರುಣರೆಲ್ಲ ಮತ್ತೊಮ್ಮೆ ಹುಟ್ಟಿ ಬಾ ಕರ್ನಾಟಕ ರತ್ನ ಅಂತ ಹೇಳ್ತಾ ಇದ್ದಾರಲ್ಲ, ಅದು ಪುಟ್ಟರಾಜ ಗವಾಯಿಗಳವರ ಆಶೀರ್ವಾದ ಹುಟ್ಟುತ್ತಿರುವಾಗಲೇ ಆಗಿತ್ತು ಅಂತ ನೆನಪು ಮಾಡಿಕೊಳ್ಳಿ. ಕೆಲವು ವಿಶೇಷ ವಿಶೇಷ ಹಂಗೆ ದೊಡ್ಡ ಮನೆ ಕಟ್ಸಿದ್ದ ನೋಡಿ ನೋಡಿ ಸಂತೋಷ ಪಡ್ತಾನ. ನಡಿ ನಡಿ ಇವೆಲ್ಲ ನಮ್ಗೆ ಕೊಟ್ರೆ ಹಿಂಗೆ ಒಳ್ಳೆ ನೋಡಿದ್ರೆ ಪದ ಹಾಡ್ತಾನ ಅವ. ಮತ್ತೆ ಪೂರ್ವ ಪುಣ್ಯದ ಗಳಿಸಿದಿ ರೊಕ್ಕ, ನೀ ಬರೆದಿಟ್ಟಿದಿ ಬೆಳತನ ಲೆಕ್ಕ, ಕೊಳ್ಳಿ ತಗೊಂಡು ಕಳ್ಳ ಮನೆಯನ್ನು ಹೊಕ್ಕ. ಆಯ್ತು, ಧರ್ಮಕ್ಕೆ ಮುಟ್ಲಿಲ್ಲ, ದಾನಕ್ಕೆ ಮುಟ್ಲಿಲ್ಲ. ಆದ್ರೆ ನಮ್ಮ ಜನ ಇವತ್ತಿಂಥ ಸಂಸಾರ ಜನಸಂಖ್ಯೆ ಜಾಸ್ತಿ ಆದಂಗಲ್ಲ ಆದಂಗಲ್ಲ ದಿಕ್ಕ ತಿಳಿಯವಲ್ದು ನನಗೆ. ಜನಸಂಖ್ಯೆ ಜಾಸ್ತಿ ಆದಂಗಲ್ಲ ಅನ್ನದಂಗಲ್ಲ ಬದುಕೇ ಭಾಳ ಭಾರವಾಗಿರುವಾಗ ಪುರಾಣ, ದಾನ, ಧರ್ಮ, ಜಾತ್ರಿ, ದಾಸೋಹ. ಅದಕ್ಕೆ ಒಳ್ಳೆ ನಾನು ಈ ಊರಿಗೆ ಬರೋದ್ರೊಳಗೆ ಹದಿನಾರು ಕೆ ಚಾಕ್ಲೇಟ್ ಕೊಡ್ಬೇಕಂತ ಒಂದು ಹತ್ತು ಇಪ್ಪತ್ತು ರೂಪಾಯಿ ಚಾಕ್ಲೇಟ್ ತರಿಸಿ ರೆಡಿ ಮಾಡಿ ಇಟ್ಕೊಂಡ. ಆ ಹುಡುಗನ ಕರಿಯೇ ಇಲ್ಲೇ ಅಂದ. ಏ ಅಲ್ಲಿ ಗಣ್ಯರು ಕರಿತಾರೆ ಬಾ, ಸಾವ್ಕಾರ ಕರಿತಾರೆ ಬಾ ಅಂತ ಕರ್ಕೊಂಡು ಹೋದ. ಎದಕ್ಕೆ ನಕ್ಕಿ? ಅದಕ್ಕೆ ಸಂಸ್ಕಾರ ಇತ್ತಪ್ಪ ಅಂದ್ರೆ, ಏ ನಿಮ್ಮ ಮನೆ ಭಾಳ ಚಂದ ಐತ್ರಿ ಸಾವ್ಕಾರ ಅಂದ್ರೆ ಆಗಲೇ ಚಾಕ್ಲೇಟ್ ರೆಡಿನೇ ಇದ್ವು ಅವು. ಅದೇನು ಅನ್ಬೇಕ್ರಿ, ಕೆಟ್ಟ ಉಡಾಳ್ ಹುಡುಗ, ಮನ್ಯಾಗ ಸಂಸ್ಕಾರನ ಇಲ್ಲ, ಹೋಗ್ಲಿ ಬಿಡ್ರಿ ಅಂದ. ಇವ ಬಿಡ್ಲಿಲ್ಲ ಸಾವ್ಕಾರ, ಹೊಗಳಿಸಿರ್ಬೇಕಂದವನ. ಎದಕ್ಕೆ ನಕ್ಕಿ ಅಂದ ಕೂಡಲೇ ಅವ ಏನ್ ಅನ್ಬೇಕ್ರಿ, ನಿಮ್ಮ ಹೊಟ್ಟಿ ದೊಡ್ಡದದ ಮತ್ತೆ ಕೋಲಿ ಬಾಗಿಲು ಸಣ್ಣದದ, ನೀವು ಒಳಗೆ ಸತ್ರ ನಿಮ್ಮನ್ನ ಹೆಂಗ್ ಹೊಯ್ತಾರ ಅನ್ಬೇಕ. ಸಂಸ್ಕಾರ ಇಲ್ಲ. ಇಲ್ಲೇ ಕಂಬ ಕಟ್ರಿ ನಾನು ಬಂದ ಅವರಪ್ಪ, ಮಗನ ಎದಕ್ಕೆ ಕಟ್ಟಿರಿ? ಮಗ ನೀವ, ಮೊಮ್ಮಗ ನೀವ, ಏನ್ ಸ್ವಲ್ಪರ ಸಂಸ್ಕಾರ? ಹೊಟ್ಟಿ ದೊಡ್ಡದದ, ಬಾಗಿಲು ಸಣ್ಣದದ, ಒಳಗೆ ಸತ್ರ ಹೆಂಗ್ ಒಯ್ತೀರ ಅನ್ಕ.
ಇದು ತೊಟ್ಲ ಇಡೋದು ಹೇಳ್ರಿ.
ಅದಕ್ಕೆ ಅವ್ರ ಅವರಪ್ಪರ ಏನ್ ಅನ್ಬೇಕ್ರಿ, ಮತ್ತ ಅವ್ ಮನ್ಯಾಗ ಸಂಸ್ಕಾರನ ಹಂಗಿರ್ತಾವ ಅವು.
ಯಾರು ತೊಟ್ಲ ಕೊಡ್ಸೋರು ಇದ್ರೆ
ಅಲ್ರಿ ನಾ ಮಗ ಏನ್ ತಪ್ಪು ಮಾತಾಡೇನ ಅಂದವ.
ಆಮೇಲೆ ನೀವು ಹೇಳ್ರಿ. ಅಲ್ಲಿ ನೀವು ಮಾಡಿರಿ ಪ್ರಸ್ತಾಪ, ನಾ ಹಂಗೆ ಹೇಳ್ತೇನೆ ಅಷ್ಟೇ.
ನನ್ನ ಮಗ ಏನ್ ತಪ್ಪು ಮಾತಾಡೇನ?
ಮಂಗಳವಾರ ಇಡೋದು.
ಇದ್ದದ್ದು ಹೇಳೇನವ, ನಿಮ್ಮ ಹೊಟ್ಟಿ ದೊಡ್ಡದೈತಿ, ಬಾಗಿಲು ಸಣ್ಣದೈತಿ, ಆತ ಆತ ಇಷ್ಟರ ಯಾಕ ನೀವು ಒಳಗೆ ಸತ್ರಪ್ಪ ಅಂದ್ರೆ ಕಚ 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 ಕಡಿಯೋದ, ಪುಟ್ಟ ತುಂಬೋದದ, ನಿಮ್ಮ ಹೊರದದ ಅಂದೇವ ಅವ್ರ ಅಪ್ಪ.
ಸಂಸ್ಕೃತಿ ಒಳಗ ಇವು ಬಹಳ ಆಶ್ಚರ್ಯ ಆಗ್ತದ. ಹೊತ್ತು ಬಿಡಿ ಕತ್ಲಾಗಿ ಎಪ್ಪತ್ತು ವರ್ಷದ ಮುಪ್ಪಾನ ಮುದುಕ ಬರ್ತಾನೆ ಬೆತ್ತ ತಿವ್ಕೆಂತ ಅಜ್ಜ ಹೇಳ್ತೀನಿ, ಯಾಕ್ರಿ ನಮ್ಮ ಮಗನ ಮೊಮ್ಮಗನ ಯಾಕೆ ಕಂಬ ಕಟ್ಟಿರಿ ಅಂದಕೂಡಲೇ ಇವ ಅಂತಾನ ಹೊಟ್ಟಿ ದೊಡ್ಡದದ, ಬಾಗಣ ಸಣ್ಣದದ, ಇವ ಅಂತಾನ ಕಚ ಕಚ ಕಡಿಯದದ, ಪುಟ್ಟಿಯಾಗ ತುಂಬೋದದ. ಅವ ಅನ್ನಂತ ಅವ್ರ ಅಜ್ಜ ಎಪ್ಪತ್ತು ತೊಂಬತ್ತು ವರ್ಷ ಆಗಿರ್ಬೇಕು ಅವಂಗ. ಏನ್ ಅನ್ಬೇಕ್ರಿ ಅವ? ಅಲ್ರಿ ಕಚ ಕಚ ಕಡೆದರ ಎದಕ್ಕ, ಪುಟ್ಟಿಯಾಗ ತುಂಬದ್ರ ಎದಕ್ಕ? ನಿಮ್ಮನೆಗೆ ಬೆಂಕಿ ಹಚ್ಚಿದ್ರ ಆತಲ್ಲ ಅನ್ನ. ಇದನ್ನೆಲ್ಲ ಹೊರಗೆ ವಿಚಾರ ತಿಳ್ಕೊಳ್ಬೇಕಂದ್ರೆ ಎಷ್ಟೋ ವರ್ಷ ಹೋಗ್ತದ. ಹೋಗುತ್ತಿದೆ ಹೊತ್ತು, ಕೂಗುತ್ತಿದೆ ಮೃತ್ಯು. ನಮ್ಮ ಪುಣ್ಯ ಇಂಥ ಊರುಗಳು ಈ ದಾನಿಗಳ ಮಧ್ಯದಲ್ಲಿ ಸಂಸ್ಕಾರ ಇದ್ದ ಊರೊಳಗೆ ಬಹಳ ಹಾಸ್ಯಕ್ಕೂ ನಮ್ಗೆ ಇಲ್ಲಿ ನಡೆಯಂಗಿಲ್ಲ. ಸುಮ್ಮನೆ ಇವತ್ತು ಆ ಜೋಕ್ ಹಂಗ ನಾವು ಹೋಗ್ಬೇಕಾಗ್ಯದ. ಆತನ ಪವಾಡಗಳನ್ನ ನಾವೆಲ್ಲ ಕೇಳಬೇಕಾಗಿತ್ತು. ಅಂದ್ರೆ ಮನುಷ್ಯ ಆಹಾರ ನಿದ್ರಾ ಭಯಮೈಥುನಾನಿ ಸಾಮಾನ್ಯ ಮೇತತ್ ಪಶುಭಿರ್ನರಾಣಾಂ ಜ್ಞಾನಂ ಹಿ ತೇಷ ಅಧಿಕಂ ನರಾಣಾಂ ಜ್ಞಾನೇನ ಹೀನಾಹ ಪಶುಭಿಃ ಸಮಾನಾಹ. ಅದನ್ನ ಬಸವಣ್ಣ ಹೇಳ್ತಾನೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಕೇಡ ನೋಡಯ್ಯ, ಜ್ಞಾನದ ಬಲದಿಂದ. ಆ ಜ್ಞಾನದ ಬಲದಿಂದ ಬಲದಿಂದ
ಅಜ್ಞಾನದ ಬಲದಿಂದ
ಗ ಪದ ಸ ಪದ ಸ ಸ ನಿ ದ ನಿ the the ಪದ ಪ ಪ ಗ ಗ ಪದ ನಿ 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 ಸ ಜ್ಞಾನದ ಬಲದಿಂದ
ಜ್ಞಾನದ ಬಲದಿಂದ, ಜ್ಞಾನದ ಬಲದಿಂದ,
ಜ್ಯೋತಿಯ ಬಲದಿಂದ ಕಮಂಧದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ಕಮಂಧದ
ಜ್ಯೋತಿಯ ಬಲದಿಂದ ತಮಗದ ಕೇಡು ನೋಡಯ್ಯ.
ಕೂಡಲ ಸಂಗನ
ಕೂಡಲ ಸಂಗಮ ಕೂಡಲ
ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡು. ಜ್ಞಾನದ ಬಲದಿಂದ, ಜ್ಞಾನದ ಬಲದಿಂದ, ಜ್ಞಾನದ ಬಲದಿಂದ. ವೀರಭದ್ರೇಶ್ವರ ಮಹಾರಾಜ ಕಿ ಜೈ. ಮೊದಲು ಭೋಗಿ, ಆಮೇಲೆ ಯೋಗಿ. ಕುಮಾರಸ್ವಾಮಿಗಳವರನ್ನು ಎಚ್ಚರಿಸಿದ, ಶಿವಯೋಗ ಮಂದಿರವನ್ನು ಕಟ್ಟಲಿಕ್ಕೆ ಕಾರಣೀಭೂತನಾದ ಅಂತಹ ಮಲ್ಲಣಾರ್ಯನ ಅನುಭವ ಕೇಳೋದ್ರಿಂದ ನಮ್ಮ ಜನ್ಮವೇ ಪಾವನ ಆಗ್ತದ ಅನ್ನುವಂಥ ವಿಚಾರವನ್ನಿಟ್ಟು ಮತ್ತೆ ಅದಕ್ಕೊಂದಷ್ಟು ಪದ್ಧತಿ ಐತಿ. ಇವತ್ತು ನಮಸ್ಕಾರವನ್ನು ಮಾಡಿದಾನೆ ಕವಿ ಬೆಟಗೇರಿಯ ರಾಮಣ್ಣ ಅಂತ ಆತನೇ ಬರದಾನೆ. ಇದ್ರೊಳಗೆ ಜಾಡ್ರವ ನಾನು, ನನಗೇನು ಗೊತ್ತಿದ್ದಿಲ್ಲ, ಸಿದ್ಧಲಿಂಗ ಶಿವಾಚಾರ್ಯ ಜಗದ್ಗುರುಗಳವರು ಅಪ್ಪಣೆ ಕೊಟ್ಟರು, ಅಪ್ಪಣೆಯನ್ನು ಶಿರಸಿನಲ್ಲಿ ಹೊತ್ತು ಈ ಮಹಾಪುರಾಣವನ್ನು ಪಾದಕ್ಕೆ ಅರ್ಪಣೆ ಮಾಡಿದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾನೆ. ಹಾಗೆ ಎಲ್ಲಿ ಸಾಹಿತ್ಯ ಐತಿ ಅಲ್ಲಿ ವಿನಯ ಇರಬೇಕು, ಎಲ್ಲಿ ಸಂಗೀತ ಐತಿ ಅಲ್ಲಿ ವಿನಯ ಇರಬೇಕು, ಎಲ್ಲಿ ಸಂಪತ್ತು ಐತಿ ಅತೀ ವಿನಯವಂತನಾಗಬೇಕು. ನಾವೇನ್ ಮಾಡೀವಿ? ಭಾಳ ಮಂದಿ ಸ್ವಲ್ಪ ಕೊಟ್ಟು ಕೂಡ ವರ್ಣನೆ ಮಾಡ್ಕೊಂತ ಕೂತ್ಕೊಂಡ್ಬಿಡ್ತೀವಿ. ಹಂಗಲ್ಲದು. ಸಾವಿರಾರು ಎಕರೆ ಸಮಾಜಕ್ಕೆ ದಾನ ಮಾಡಿದವ ಯಾರು? ಸಿರಸಂಗಿಯ. ಸುಮ್ಮನೆ ನೆನಪು ಮಾಡ್ತೀನಿ, ನಿಮ್ಗೆಲ್ಲವೂ ಗೊತ್ತದ. ನಮ್ಮ ಸೂಡಿಯಾಗ ಯಾವ್ಯಾವ್ದು ಅಂತೆಲ್ಲ. ಸಂಜೆ ಮುಂದೆ ಎತ್ತು ಐದ್ನೂರು ಜೊತೆ ಎತ್ತು ಹೋಗ್ತಿದ್ವು ಅಂತ. ಸಂಜೆ ಮುಂದೆ ಹೊಂಟು ಅಂದ್ರೆ ದೇಸಾಯರ ಎತ್ತುಗಳು ಎಷ್ಟಪ್ಪ? ಐದುನೂರು ಜೋಡಿ. ಈಗ ಹುಡುಕ್ಯಾಡಕ್ಕೆ ಎರಡು ಜೋಡಿ ಸಿಗಂಗಿಲ್ಲ ಕಾರುಣ್ಯಾಗ. ಆ ಕಾಲು ಎಷ್ಟು ಫರ್ಕಾತ್ರಿ ಶೆಟ್ರ. ಹೌದೌದೌದು. ಆದ್ರೆ ಅದ್ರ ಮೋಹ ಕಿತ್ತಿ ಕುಮಾರಸ್ವಾಮಿಗಳು ಒಂದ ಮಾತು ಹೇಳಿದರು, ಮೂರ್ನಾಲ್ಕು ಮಕ್ಕಳು ತಂದೆ ಯಾಕಿಯೋ ಸಾವಿರಾರು ಮಕ್ಕಳು ತಂದೆ ಯಾಕಿಯಪ್ಪ, ಮೂರ್ನಾಲ್ಕು ಮಕ್ಕಳು ತಂದೆ ಯಾಕಿಯೋ ಸಾವಿರಾರು ಮಕ್ಕಳು. ಅದಕ್ಕೆ ಹೇಳೋವನು ದೊಡ್ಡವದಾನ, ಕೇಳೋವನು ಭಾಳ ದೊಡ್ಡವದಾನ. ಅಲ್ಲಿ ಇಬ್ಬರು ಕೂಡ್ಬೇಕಲ್ಲ ನಾವು. ಒಂದ ವೈರ್ ಎಳ್ಕಂತ ಹೋದ್ರ ಲೈಟ್ ಯಾವಾಗ ಹತ್ತೈತೆ? ಅದಕ್ಕೊಂದು ಪ್ಲಸ್ ಸೈನ್ ಮೈನಸ್, ಕೇಳೋರು ಹೇಳೋರು ಹಿಂಗೆ ಇಂಥ ಊರಾಗ ಹಿಂಗೆ ಹೇಳ್ಬೇಕು. ಹಂಗೆ ಹೇಳಿದ ಕೂಡಲೇ ದೀರ್ಘದಂಡ ನಮಸ್ಕಾರ ಮಾಡಿದ. ಎರಡು ನೂರ ಐವತ್ತು ಎಕರೆ ಅಂತಾರ, ಸಾವಿರಾರು ಎಕರೆ ಅಂತಾರ. ಒಟ್ಟಾರೆ ತನ್ನ ಆಸ್ತಿಯನ್ನೇ ಸಮಾಜಕ್ಕೆ ಧಾರೆ ಎರೆದವ ದಾನಶೂರ ಸಿರಸಂಗಿಯ ಲಿಂಗರಾಜ ಮಹಾಪ್ರಭು ಅಂತ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಅದಕ್ಕೆ ಆ ಮೋಹ ಬಿಟ್ಟಾಗ ನಾವು ದೊಡ್ಡವರಾಗ್ತೀವಿ. ಇರಬೇಕು, ಎಲ್ಲವೂ ಇರಲಿ, ದೇವ್ರು ಕೊಟ್ಟಾಗ ಇರಲಿ ಇರಲಿ, ಯಾರೇನು ಕಳ್ಸ್ ಕಸ್ಕೊಂಡು ಹೋಗಂಗಿಲ್ಲ. ಆದ್ರೆ ಮ್ಯಾಲೆ ಒಬ್ಬ ನಮ್ಮ ಲೆಕ್ಕ ಹಾಕವ ಅದಾನ, ಎಷ್ಟು ಮಳೆ ಏನೇ ಕೊಟ್ಟಾನ ಲೆಕ್ಕ ಇಟ್ಟಿವೆ. ಒಂದು ಒಂದು ಶೇಂಗಾ ಬಿತ್ತಿ ಬರ್ತೀರಿ, ಲೆಕ್ಕ ಇಟ್ಟಿವೆ, ಎಷ್ಟು ಶೇಂಗಾ ಕೊಡ್ತಾನವ. ಅದಕ್ಕೆ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಬೀಸುವ ಗಾಳಿ ನಿಮ್ಮದೇ. ನಾವು ನಿಮಗೆ ನೆನಪು ಮಾಡ್ಕೊಳ್ಳೋದಕ್ಕೆ ಪುರಾಣಿಕರ ಕೆಲಸ ಅಂತಾರೆ. ಅಂತ ಮಹಾತ್ಮನ ಪುರಾಣ ಈ ವರ್ಷ ಹದಿನೈದು ದಿವಸ ಅಂದ್ರೆ ಹೊತ್ನ್ಯಾಗ ಅದು ಏನು ಹದಿಮೂರು ದಿವಸ ಅನ್ಕೋ ಈಗಾಗಲೇ ಒಂದು ದಿವಸ ಹೋಗ್ಬಿಡ್ತಿ. ಮತ್ತೆ ಅವತ್ತು ಶಿವರಾತ್ರಿಯಾಗ ಅನ್ಕೋ ಶಿವ ವೀರಭದ್ರದೇವರು ನಾನು ಇಬ್ಬರ ಉಳಿತೀವಿ ಇಲ್ಲಿ, ಗೊತ್ತೈತಿ ನನಗೆ. ಯಾಕಂದ್ರೆ ಆಗಲೇ ನಾನು ಬಂದೀನಲ್ಲ, ಅದ್ರಾಗ ಅದು ಶಿವರಾತ್ರಿ ಎರಡು ದಿವಸ ಬಂದ್ಬಿಟ್ಟೈತಿ. ಹದಿನೈದಕ್ಕೆ ಶಿವರಾತ್ರಿ ಮಾಡ್ತಾರೆ, ಹದಿನಾರಕ್ಕೆ ಶಾಸ್ ಗ್ಯಾಪ್ ಏನು ಮಾಡ್ಬೇಕು ಶಾಸ್ತ್ರಿ. ಅದಕ್ಕೆ ಇಲ್ಲೇ ಆ ಸಲನೂ ಈಗ ಹೋಗಿದ್ದೆ ಶಿವ ಮಂದಿರಕ್ಕೆ ಹೋಗಿ ಬಂದು, ಇಲ್ಲಿ ಶಂಕರಯ್ಯ ಶಿವ ಮಂದಿರಕ್ಕೆ ಹೋಗಿ ಬಂದಿದ್ದೆ ನಾನು. ಹದಿನೇಳಕ್ಕೆ ನಿಮ್ಮದು ಸಾಮೂಹಿಕ ಏನ ಮದುವೆರ ಇರಲಿ, ದಾಸೋಗರ ಇರಲಿ, ಒಟ್ಟಾರೆ ಪ್ರತಿ ವರ್ಷ ಪಿಡಿಯದ ನೇಮವ ನೆಡವಿಡದತಿ ಛಲವನು. ಒಂದು ನೇಮ ನೀವು ಪುರಾಣ ಇಟ್ಟಿರಪ್ಪ ಅಂದತ್ನ್ಯಾಗ ವರ್ಷ ಕೊಡುವಂಗ ಎಲ್ಲ ಕೊಟ್ಟು, ಯಾಕಂದ್ರೆ ಇದು ಕಾರ್ಯಕ್ರಮ ನಡಿಬೇಕಂದ್ರೆ ಬರೀ ಮಾತಿನಿಂದ ನಡೆಯಂಗಿಲ್ಲ. ಸರ್ವ ಕಾಂಚನ ಮಾಶ್ರಯಂತಿ ಅಂತ ದುಡ್ಡಿನ ಮೇಲೇನೆ ಎಲ್ಲ ಜಗತ್ತು ನಿಂತ್ಕೊಂಡವ. ಅದಕ್ಕೆ ತಮ್ಮ ಹನಿ ಹನಿ ಕೂಡಿದ್ರೆ ಹಳ್ಳ. ಅದ್ರ ಬಗ್ಗೆ ನಮ್ಮ ಶೆಟ್ರು ಒಂದು ದಿವಸನೂ ಚೀಟಿ ಕೊಡಂಗಿಲ್ಲ. ಇಲ್ಲಿ ಅವ್ರು ಯಾರು ಹಂಗೆ ದಾನದ ಬಗ್ಗೆ ಹೇಳ್ರಿ ಅಂತ ಅನ್ನಂಗಿಲ್ಲ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿದ್ದಿದ್ದೇ ಐತಿ. ಅದಕ್ಕೆ ಈ ಎಲ್ಲ ಖರ್ಚುಗಳು ನಿಮ್ಮಿಂದನೇ ಅದು ಆಗಬೇಕು ಅನ್ನುವಂಥ ಮಾತನ್ನು ಹೇಳಿ, ಸಣ್ಣ ಮಕ್ಕಳ ಆದಿಯಾಗಿ ನನ್ನ ತಾಯಿ ಉಪಾಧಿಯಲ್ಲಿ ತಾಯಿಯಂದ್ರು ಕೂಡ ಬಂದೀರಿ, ಶರಣರು ಕೂಡ ನೀವು ಬಂದೀರಿ. ನಿಮ್ಗೆ ಸರಿಯಾಗಿ ಏಳು ಏಳು ಗಂಟೆಗೆ ಪ್ರಾರಂಭ ಮಾಡೋಣನ್ರಿ ಅಣ್ಣಾರ?
ಏಳುವರೆ.
ಹ್ಞೂ ಏಳು ಹದಿನೈದಕ್ಕೆ ನಮ್ಮ ಗವಾಯಿ ಬರ್ತಾನೆ. ಅವನಿಗೆ ಇಟ್ಟಿಟ್ಟಿದ್ದಕ್ಕೆ ಹಾಡಿದ ಬಂದಂಗಿಲ್ಲ, ಶಿಸ್ತು ನಡಿ ನಡುವೆ ಆನಂದವಾಗಿ ಇವತ್ತೇನು ಬಂದ ಕೂಡಲೇ ವೀರಭದ್ರ ಸ್ವಾಮಿ ಎಂಥ ಪ್ರಾರ್ಥನೆ ಮಾಡಿದ. ಅದಕ್ಕೆ ಅವನ ಸಂಗೀತಕ್ಕೂ ವಿಶೇಷವಾಗಿ ನಾನು ಅವಕಾಶ ಮಾಡಿಕೊಡ್ತೀನಿ. ನಿಮಗೆ ಬೇಕಾದ ಜಾನಪದ ಗೀತೆಗಳನ್ನು ಕೂಡ ಕೇಳುವಂಥ, ಯಾಕಂದ್ರೆ ಕೆಲವೊಮ್ಮೆ ಗವಾಯಿಗಳ ಹತ್ರ ಅಂಗಡಿಯಾಗ ಸಾಮಾನನ ಇರಂಗಿಲ್ಲ, ಪದ ಹಾಡಪ್ಪ ಅಂದ್ರೆ ಅಂತ ಇವು ಹಂಗ ನಮ್ಮ ಅನಿಲ್ ಗವಾಯಿ ಹಂಗೇನಿಲ್ಲ, ನೀವು ಯಾವುದು ಕೇಳ್ತೀರಿ ಅದನ್ನು ಹಾಡ್ತಾನೆ. ನಮ್ಮ ತಾಯಿಗಳು ತಂದೆಗಳು ಒಂದಿಷ್ಟು ಏನಾದ್ರು ನಿಮಗೆ ಅಪೇಕ್ಷೆ ಇದ್ದಂಥ ಹಾಡು ಬರಲಿ ಅಂದರೆ ಅವತ್ತೇ ಆ ಸಮಾರಂಭದೊಳಗೆ ಹಾಡ್ತಾನೆ. ಅದಕ್ಕೆ ನಮ್ಮಿಬ್ಬರನ್ನು ಕುಣಿಸುವಂತಹ ತಾ ಬಲ, ತಾ ಬಲ, ನಾವಿಬ್ಬರು ಎಡ ಅವಂಗ ಗಾಬಾ ಬಿಟ್ಟ. ಇವತ್ತು ಫಸ್ಟ್ ನನ್ನ ಪುರಾಣ ಕೇಳೋದವ. ಸಣ್ಣವಿದ್ದಾಗ ಮೂರನೇ ಕ್ಲಾಸ್ ಓದಮನ ಆಶ್ರಮಕ್ಕೆ ಬಂದಾನಂತ. ನಾವು ಆಶ್ರಮದಾಗ ಈಗ ಹಿರಿಯ ಕಲಾವಿದರಾಗಿ ಎಲ್ಲ ಈಗ ನಮಗೆಲ್ಲ ಈಗೇನಪ್ಪ ಅಂದರೆ ಈ ಸಣ್ಣ ಸಣ್ಣ ಹುಡುಗರು ಕೇಳ್ಕೊಂತ ಕುಂದಿರಬೇಕು. ಆದರೂ ಕೂಡ ಅಲ್ಲೊಂದು ಇಲ್ಲೊಂದು ಇಂಥ ಒಂದು ವಿಶೇಷದ ಕಾರ್ಯಕ್ರಮಕ್ಕೆ ಮಾತ್ರ ನಾನು ಬರ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಅಪ್ಪವರು ಸೂಡಿ ಸೇವಾ ಅಂದ ಕೂಡಲೇ ವೀರಭದ್ರ ಸ್ವಾಮಿ ಈ ಪುರಾಣ ಮುಟ್ಟಿ ನಾನು ನಿಮಗೆ ಹೇಳ್ತೀನಿ, ನಾನು ಊರಾಗಿದ್ದರೆ ನಿಮ್ಮ ದಾರಿಗೆ ಒಂದು ವೀರಭದ್ರದೇವ್ರ ಗುಡಿ ಐತೆ ನಮ್ಮೂರೊಳಗೆ. ಮೊನ್ನೆ ರಥಸಪ್ತಮಿಗೆ ತೇರಾಯ್ತು ತಾವರಿಗೇರಿದು. ಆ ವೀರಭದ್ರೇಶ್ವರಿಗೆ ಹೋಗಿ ಬರ್ಲಾರ್ದಂಗೆ ಪ್ರಸಾದನ ಮಾಡಂಗಿಲ್ಲ. ಆತ್ಮ ಇಲ್ಲಿ ಬಂದು ಕುಂತ್ಕೊಂಡು ಈ ಸೇವಾ ಕೊಟ್ಟಾನಂತ ನಿಮ್ಮೆಲ್ಲರ ಪರವಾಗಿ ಆ ಸನ್ನಿಧಿಗೆ ಶಿರಬನ್ನವಾಗಿ ಆತನ ಸೇವೆಯನ್ನು ಮೈದುಂಬಿ ಮನದುಂಬಿ ನಾವೆಲ್ಲರೂ ಮಾಡೋಣ. ತಾವು ಕೂಡ ಮುಂದೆ ಬರಬೇಕನ್ನುವಂಥ ಮಾತನ್ನು ಇವತ್ತಿಷ್ಟು ಹೇಳಿ ಪ್ರಾರ್ಥನಾ ಸಂಧಿಯನ್ನು ಮುಗಿಸಿ ಮುಂದಿನ ವಿಚಾರವನ್ನು ನಮ್ಮ ರಮೇಶ್ ಗೌಡರು ತಿಳಿಸ್ಬೇಕಂತ ಹೇಳ್ತಿದ್ದೀನಿ. ಹಾಗೇನೆ.
ಗೌಡ್ರ, ಶಾಂತೂರಪ್ಪ ಕೊಡು.